ನಮಸ್ಕಾರ ವೀಕ್ಷಕ ಬಂಧುಗಳಿಗೆ. ಆದಿಶಂಕರ ಯಂತ್ರ ಪ್ರಯೋಗ ಅಂತೇಳಿ, ಈ ಆದಿಶಂಕರ ಯಂತ್ರ ಪ್ರಯೋಗ ಅಂತೇಳಿ ಗರ್ಭರಕ್ಷಕ ಯಂತ್ರ, ಇದು ವಿಶೇಷವಾದಂಥ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಪ್ರಯೋಗ ಆಗಿದ್ದು, ಇದನ್ನು ಹುಟ್ಟೋ ಮಕ್ಕಳು ಯಾವುದಾದ್ರೂ ಹೆಣ್ಣು ಮಕ್ಕಳಿಗೆ ಪಾಪ ಹುಟ್ಟೋ ಮಕ್ಕಳು ಗರ್ಭದಲ್ಲೇ ಸಾಯ್ತಾ ಇರ್ತವೆ ಅಥವಾ ಬ ಭೂಮಿಗೆ ಬಂದ ಮ್ಯಾಗ ಸಾಯ್ತಾ ಇರ್ತವೆ. ಇದರಿಂದ ಭಾಳ ನೊಂದ್ಕೊಂಡು ಭಾಳ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅದು ಯಾವುದೋ ಅನಾರೋಗ್ಯ ಆಗಲಿ ಏನೇ ಆಗಲಿ, ಆರೋಗ್ಯವಂತ ಇರ್ತಕ್ಕಂಥ ಮಗು ಡೆಲಿವರಿ ಆದ್ಮ್ಯಾಗ ತೀರ್ಕೊಳ್ತಾ ಇರುತ್ತೆ. ಈ ಥರ ಸಮಸ್ಯೆಗಳು ಒಂದರಿಂದ ಎರಡು ಮಕ್ಕಳು ಈ ಥರ ಆಗ್ತಾ ಇರ್ತದೆ. ಅದರಿಂದ ಎಲ್ಲೆಲ್ಲೋ ಹೋಗಿ ಏನೇನೋ ರೊಕ್ಕ ಖರ್ಚು ಮಾಡ್ಕೊಂಡು ಬಂದ್ಬಿಟ್ಟಿರ್ತೀರಿ. ಯಾರ್ಯಾರು ತಲ್ಲಿ ಹೋಗಿ ಅಥವಾ ಡಾಕ್ಟರ್ ತಗೊಳ್ಳಾಗಲಿ ಏನೋ ಆಗಲಿ, ಅದು ಏನೇ ಮಾಡಿದ್ರೂ ಆ ಪ್ರಯೋಗ ಇರೋದಿಲ್ಲ, ಅದು ಕೆಲಸ ಮಾಡಿರೋದಿಲ್ಲ. ಇದು ವಿಶೇಷವಾದಂತಹ ತಂತ್ರ ಪ್ರಯೋಗ. ಇದನ್ನು ಹೆಣ್ಮಕ್ಳು ತಪ್ಪದೇ ನೋಡಿ. ಯಾರು ಮನೆಯಲ್ಲಿ ಈ ಸಮಸ್ಯೆ ಇದೆ, ಮೇಲಿಂದ ಮೇಲೆ ಮಕ್ಕಳುಗಳು ತೀರ್ಕೊಳ್ತಾ ಇರ್ತವೆ, ಅದು ವಿಶೇಷವಾದಂಥ ಈ ತಂತ್ರ ಪ್ರಯೋಗ ಅತಿ ಶೀಘ್ರದಲ್ಲಿ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇನೆ. ಎಲ್ಲರೂ ವೀಕ್ಷಣೆ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಇನ್ನೂ ಹೆಚ್ಚಿನ ತಂತ್ರ ಪ್ರಯೋಗಗಳನ್ನು ನಾನು ಈ ಯೂಟ್ಯೂಬ್ ಚಾನಲ್ ಹೇಳ್ಕೊಡ್ತೇನೆ. ಅತಿ ಶೀಘ್ರದಲ್ಲಿ ಈ ವಿಡಿಯೋ ಬಿಡುಗಡೆ ಮಾಡ್ತೀನಿ. ಆದಿಶಂಕರ ಯಂತ್ರ ಪ್ರಯೋಗ ಅಂತೇಳಿ ಗರ್ಭ ಗರ್ಭಕ್ಕೆ ಸಂಬಂಧಪಟ್ಟಂತಹ ಈ ತಂತ್ರ ಪ್ರಯೋಗ ಆಗಿರೋದ್ರಿಂದ ಎಲ್ಲ ಹೆಣ್ಮಕ್ಳು ತಪ್ಪದೇ ವೀಕ್ಷಣೆ ಮಾಡಿ. ಇನ್ನೂ ಸಮಸ್ಯೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೇನ್ ಏನಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಎಲ್ಲರೂ. ನಮಸ್ಕಾರಗಳು.